ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ರೂಪಾಸ್ ರೆಸಿಪೀಸ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಚಾಟ್ಸು, ಸ್ಯಾಂಡ್ವಿಚ್ಚು, ಇವನ್ ಬರ್ಗರು ಈ ಥರ ಎಲ್ಲದಕ್ಕೂ ಹಾಕುವಂಥ ಗ್ರೀನ್ ಚಟ್ನಿ ಮತ್ತು ಹುಣಸೆಹಣ್ಣಿನ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳೋಣ ಬನ್ನಿ. ಈ ಚಟ್ನಿಗಳನ್ನು ಸುಲಭವಾಗಿ ನಾವು ಮನೆಯಲ್ಲೇ ಮಾಡ್ಕೋಬಹುದು. ಅಗತ್ಯಕ್ಕೆ ತುಂಬ ಅನುಕೂಲವಾಗಿ ಬೇಕಾಗುವಂಥ ಚಟ್ನಿಗಳಿವು. ಮಾಡಿ ಫ್ರಿಜ್ಜಲ್ಲಿ ತುಂಬಿಸಿಟ್ಕೊಂಡ್ಬಿಟ್ರೆ ಬೇಕಂದಾಗ ಉಪಯೋಗಿಸ್ಕೋಬೋದು, ಹಾಳೇನಾಗಲ್ಲ ಇವು ಬೇಗ. ಕೊತ್ತಂಬರಿ ಸೊಪ್ಪು ಒಂದು 2 ಹಿಡಿಯಷ್ಟು ತಗೋತಾ ಇದ್ದೀನಿ. ಪುದೀನ ಒಂದು 2 ಹಿಡಿಯಷ್ಟು, 2 ಇಂಚಿನಷ್ಟು ಶುಂಠಿ, ಒಂದು 5ರಿಂದ 6 ಬೆಳ್ಳುಳ್ಳಿ ಬೀಜಗಳು, ಒಂದು 4 ಹಸಿಮೆಣಸು. ಹಸಿಮೆಣಸು ಖಾರ ಇಲ್ಲಾಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು ನೀವು. ಉಪ್ಪು ಸ್ವಲ್ಪ, ಅರ್ಧ ಹೋಳು ನಿಂಬೆ ರಸ, ಒಂದು 2ರಿಂದ 3 ಸ್ಪೂನು ಸೇವು ಹಾಕ್ಕೊಳ್ಳಿ. 3 ಸ್ಪೂನು ಸೇವು. ಸೇವು ಇಲ್ಲಾಂದರೆ ನೀವು ಹುರಿಗಡಲೆನೂ ಹಾಕ್ಕೋಬೋದು. ಒಂದು 2 ಹಿಡಿಯಷ್ಟು ಹುರಿಗಡಲೆ ಹಾಕ್ಕೋಬೋದು. ಈಗ ಇದನ್ನೆಲ್ಲ ಸೇರಿಸಿ ರುಬ್ಕೊಂಡು ಬರೋಣ. ಸ್ವಲ್ಪ ಗಟ್ಟಿ ಆದರೆ ಸ್ವಲ್ಪ ಬೇಕಾದ್ರೆ ಒಂದು ಕಾಲು ಲೋಟ ನೀರು ಹಾಕ್ಕೋಬೋದು. ನೋಡಿ, ಅರ್ದಿದ್ದು ಗಟ್ಟಿಯಾಗಿದೆ. ಈಗ ನಾನೊಂದು 2 ಟೇಬಲ್ ಸ್ಪೂನಷ್ಟು ಮೊಸರು ಹಾಕ್ಕೋತಾ ಇದ್ದೇನೆ. ಮೊಸರು ಬೇಕಾದ್ರೆ ನೀವು ನೀರು ಹಾಕ್ಕೊಂಡು ಅರ್ದು ಕೂಡ ಮಿಕ್ಸ್ ಮಾಡ್ಕೋಬೋದು. ಚಟ್ನಿ ಅರ್ಧ ಆಗಿದೆ. ನಾನು ಗ್ರೀನ್ ಚಟ್ನಿ ಮಾಡೋ ವಿಧಾನ ನೋಡ್ಕೊಂಡ್ರಲ್ಲ. ಇದನ್ನೊಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡು ಬೇಕಂದಾಗ ಉಪಯೋಗಿಸ್ಕೋಬೋದು. ಇದು ಚಾಟ್ಸು, ಸ್ಯಾಂಡ್ವಿಚ್ಚು ಆ ಥರ ಬೇರೆ ಸ್ನ್ಯಾಕ್ಸಿಗೆ ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಗ್ರೀನ್ ಚಟ್ನಿ ರೆಡಿಯಾಗಿದೆ. ಈ ಥರ ಒಂದು ಬಾಕ್ಸಲ್ಲಿ ಹಾಕ್ಕೊಂಬಿಟ್ಟು ಫ್ರಿಜ್ಜಲ್ಲಿ ತೆಗೆದಿಟ್ಕೊಂಬಿಡಿ. ಹುಣಸೆ ಹಣ್ಣಿನ ಹುಳಿ ಸಿಹಿ ಚಟ್ನಿ ಮಾಡಲಿಕ್ಕೆ ನಾನು ಇಷ್ಟು ಹುಣಸೆ ಹಣ್ಣನ್ನು ನೆನೆ ಹಾಕ್ಕೋತಾ ಇದ್ದೇನೆ. ಹುಣಸೆ ಹಣ್ಣೆಲ್ಲ ನೆಂದಿದೆ. ಈಗ ಇದರೊಳಗೆ ಬೀಜ ಇದ್ದರೆ ಅದನ್ನೆಲ್ಲ ಕೈಯಿಂದ ತೆಕ್ಕೊಂಬಿಡ್ಬೇಕು. ನೆಂದಿದ್ದ ಹುಣಸೆ ಹಣ್ಣನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈಗ ಹುಣಸೆ ಹಣ್ಣು ಹರ್ಕೊಂಡಾಗಿದೆ. ಇದನ್ನೀಗ ಸೋಸ್ಕೊಳ್ಳೋಣ. ನೋಡಿ, ಸೋಸ್ಕೊಂಡಾಗಿದೆ. ನಾನು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾಯುವಾಗ ಒಂದು 1/4 ಸ್ಪೂನ್ ಜೀರಿಗೆ, 1/4 ಸ್ಪೂನ್ ಸೋಂಪು, ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಳ್ಳೋಣ.
ಈಗ ಸೋಸ್ಕೊಂಡಿರೋ ಹುಣಸೆ ರಸನ ಹಾಕ್ಕೊಳ್ಳೋಣ. ಇದನ್ನೊಂದು 10 ನಿಮಿಷ ಕುದಿಯಕ್ಕೆ ಬಿಡಬೇಕು. ನೋಡಿ, 10 ನಿಮಿಷ ಆಗಿದೆ. ಈಗ ಬೆಲ್ಲ ಹಾಕ್ಕೊಂಡ್ಬಿಡೋಣ. ಈ ಹುಳಿಗೆ ಬೇಕಾದಷ್ಟು ಒಂದು ಅಂದಾಜಲ್ಲಿ ಬೆಲ್ಲ ಹಾಕ್ಕೋಬೋದು. ನಾನಿಲ್ಲಿ 2.5 ಸೌಂಟಷ್ಟು ಹಾಕ್ಕೋತಾ ಇದ್ದೀನಿ. ಕಾಲು ಸ್ಪೂನ್ ಜೀರಿಗೆ ಪುಡಿ, ಕಾಲು ಸ್ಪೂನು ಧನಿಯಾ ಪುಡಿ, ಕಾಲು ಸ್ಪೂನು ಶುಂಠಿ ಪುಡಿ. ಈಗ ಒಂದು ಅರ್ಧ ಸ್ಪೂನಷ್ಟು ಖಾರ ಪುಡಿ ಹಾಕ್ಕೊಳ್ಳೋಣ. ಉಪ್ಪು ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಒಂದು ಕಾಲು ಸ್ಪೂನಷ್ಟು ರೆಡ್ ಸಾಲ್ಟ್ ಹಾಕ್ಕೊಳ್ಳೋಣ. ಸಕ್ಕರೆ ಒಂದು 4 ಚಮಚ ಹಾಕ್ಕೊಂಡು ಒಂದ್ಸಲ ಕುದಿಸ್ಕೊಳ್ಳಿ. ಈಗ ಒಂದೆರಡು ನಿಮಿಷ ಕುದಿಸ್ಬಿಟ್ಟು ಒಲೆ ಆಫ್ ಮಾಡ್ಕೊಂಡ್ಬಿಡೋಣ. ಪೂರ ತಣ್ಣಗಾದ್ಮೇಲೆ ಒಂದು ಬಾಕ್ಸಲ್ಲಿ ತುಂಬಿಸಿಟ್ಕೋಬೋದು. ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ ತಣ್ಣಗಾದ್ಮೇಲೆ.
ಈಗ ಚಟ್ನಿ ತಣ್ಣಗಾಗಿದೆ, ಡಬ್ಬಕ್ಕೆ ತುಂಬಿಸ್ಕೊಳ್ಳೋಣ. ನಾನು ಈ ಸಾಸಿಗೆ ಬೆಲ್ಲ ಹಾಕಿ ಕೂಡ ಮತ್ತೆ ಸಕ್ಕರೆ ಯಾಕೆ ಹಾಕಿದೆ ಅನ್ನೋ ಕ್ವಶನ್ ಹೇಳ್ಬೋದು ನಿಮಗೆ. ಸಕ್ಕರೆ ಹಾಕೋದ್ರಿಂದ ಈ ಚಟ್ನಿಗೆ ಒಳ್ಳೆ ಬಣ್ಣ ಮತ್ತು ಶೈನಿಂಗ್ ಬರುತ್ತೆ. ಅಲ್ಲದೆ ಹುಳಿಯನ್ನು ಸ್ವಲ್ಪ ಬ್ಯಾಲೆನ್ಸ್ ಕೂಡ ಮಾಡುತ್ತೆ ಈ ಸಕ್ಕರೆ ಹಾಕೋದ್ರಿಂದ. ಹೀಗೆ ಡಬ್ಬಕ್ಕೆ ತುಂಬಿಸ್ಬಿಟ್ಟು ಫ್ರಿಜ್ಜಲ್ಲಿ ತೆಗೆದಿಟ್ಕೊಂಡ್ಬಿಡಿ. ಈ ಎರಡು ಚಟ್ನಿಗಳ ರೆಸಿಪಿ ನಿಮಗೆ ಇಷ್ಟ ಆಗಿರ್ಬೋದು ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.